ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪ್ರೇಕ್ಷಕರಿಗೆ AP Talks Kannada and Vlogs ಚಾನಲ್ಗೆ ಸ್ವಾಗತ. ಇವತ್ತು ಮಂಗಳವಾರ, ತುಂಬ ಶುಭ ದಿನ. ಹಾಗಾಗ್ಬಿಟ್ಟು ಸ್ವಲ್ಪ ಹರಕೆ ಇತ್ತು, ದೇವಸ್ಥಾನಕ್ಕೆ ಹರಕೆ ಕಟ್ಕೊಂಡಿದ್ವಿ. ಅದು ಸಂಪೂರ್ಣವಾಗಿ ನಮ್ಗೆ ನೆರವೇರಿಸ್ಕೊಟ್ಟಿದೆ. ಹಾಗಾಗಿ ಹರಕೆ ತೀರಿಸ್ಬೇಕು ಅಂತ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋ ದೇವಸ್ಥಾನ ಹೆಸರು ಬಂದ್ಬಿಟ್ಟು ಬಂಡಿ ಮಹಾಕಾಳಮ್ಮ ದೇವಸ್ಥಾನ. ತುಂಬ ಪವರ್ಫುಲ್ ದೇವಸ್ಥಾನ. ಆಲ್ಮೋಸ್ಟ್ ನಿಮಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಡೀ ಬೆಂಗಳೂರಲ್ಲೇ ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಇವತ್ತೇ ಶುಭ ದಿನ ಅಂತ ಎಲ್ಲರೂ ಹೊರಟಿದ್ದೀವಿ. ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಅಲ್ಲಿನ ಪವರ್ಫುಲ್ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಒಂದು ಸ್ವಲ್ಪ ಹೇಳೋಕ್ಕೂ ಟ್ರೈ ಮಾಡ್ತೀನಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲ್ಲ, ಆದರೂ ಕೂಡ ಟ್ರೈ ಮಾಡಿಬಿಟ್ಟು ಎಲ್ಲ ಕಂಪ್ಲೀಟಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮಿಸ್ ಮಾಡದೆ ನೋಡಿ. ಹೇಗಿತ್ತು ಅಂತಲೂ ಕಾಮೆಂಟಲ್ಲಿ ತಿಳಿಸುವಂತ್ರಿ. ಯಾರೆಲ್ಲ ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ ನೋಡೋಣ.
ಹಾಗೆ ಅಮ್ಮ ಪೂಜೆಗೆ ಏನೇನು ಬೇಕಿತ್ತು ಅಂತ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ರು. ಮಡ್ಲಕ್ಕಿ ಕೊಡೋದಿತ್ತು, ಹಾಗಾಗೆಲ್ಲ ಜೋಡಿಸ್ಕೊಳ್ತಾ ಇದ್ರು. ಅದಾದ ನಂತರ ನಾನು ಪಾಪು ಕೂಡ ಎದ್ದಿದ್ದ, ಅವನಿಗೆ ಒಂದು ಸ್ವಲ್ಪ ರೆಡಿ ಮಾಡೋದಿತ್ತು. ಟೈಮ್ ಬೇರೆ ಹೋಗಿತ್ತು. ರೆಡಿ ಮಾಡಿಬಿಟ್ಟು ಹಾಗೆ ನನ್ನ ಮಗ ನನ್ನ ತಮ್ಮ ಪೂಜೆ ಮಾಡ್ತಾ ಇದ್ದಿದ್ದು ನಾನು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ತುಂಬಾ ಬೇಗನೆ ಎದ್ವಿ, ಆದರೂ ಬೇಗನೆ ಆಗಲಿಲ್ಲ. ಎಲ್ಲ ಕೆಲಸ ಎಲ್ಲ ಮುಗಿಸೋದಷ್ಟಿಗೆ ಟೈಮ್ ಆಗೋಯ್ತು. ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ. ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಅಮ್ಮ ಪಾಪುನ ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಅಷ್ಟರಲ್ಲಿ ನನ್ನ ತಮ್ಮ ಕಾರ್ ಬುಕ್ ಮಾಡ್ತೀನಿ ಅಂತ ಕೆಳಗಡೆ ಹೋದ. ಕೆಳಗಡೆ ಬಂದ್ಬಿಟ್ವಿ. ಅಲ್ಲಿ ಆಂಟಿ ನಿಂತಿದ್ರು. ಆಂಟಿ ಜೊತೆ ನಮ್ಮ ಅಜ್ಜಿ ಪಂಟು ಹೊಡ್ಕೊಂಡು ನಿಂತಿದ್ರು, ಏನೇನೋ ಮಾತಾಡ್ಕೊಂಡು ನಿಂತಿದ್ರು. ನಮ್ಮಪ್ಪ ಆಲ್ರೆಡಿ ಹೊರಗಡೆ ಬಂದ್ಬಿಟ್ಟಿದ್ರು. ನಮ್ಮ ಅಪ್ಪನ ಕರಿಯೋಕ್ಕೆ ಅಂತ ನನ್ನ ತಮ್ಮ ಹೋದ. ನನ್ನ ಪಾಪು ತುಂಬ ಅಳ್ತಾ ಇದ್ದ. ಅಪ್ಪನ ಬಿಟ್ಟು ಒಂದು ಹೆಜ್ಜೆ ಇರೋದೇ ಇಲ್ಲ ಅವನು. ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಮುಗಿಸ್ಕೊಂಡ್ರು ಕೂಡ ಟೈಮ್ ಆಲ್ರೆಡಿ ಇಷ್ಟು ಬೇಗ ಆಗಿತ್ತು. ಅವನಿಗೊಂದು ಸ್ವಲ್ಪ ಕೋಲ್ಡ್ ಬೇರೆ ಆಗಿತ್ತಲ್ಲ, ಹಾಗಾಗಿ ಅಪ್ಪ ಮೂಗೊರೆಸ್ತಾ ಇದ್ದಾರೆ. ತುಂಬ ಖುಷಿ ಅನಿಸುತ್ತೆ, ತುಂಬ ಹಚ್ಕೊಂಡಿದ್ದಾನೆ ಅಪ್ಪನ. ನನ್ನ ತಮ್ಮ ಕಾರ್ ಬುಕ್ ಮಾಡಿ ತುಂಬ ಹೊತ್ತಾಯಿತು, ಇನ್ನೂ ಬಂದೇ ಇರಲಿಲ್ಲ. ಕೊನೆಗೂ ಕಾರ್ ಬಂತು, ಹತ್ಕೊಂಡ್ವಿ. ಬಂಡೆ ಮಹಾಕಾಳಮ್ಮ ದೇವಸ್ಥಾನ ಇದು ಇರೋದು ಎಲ್ಲೇ ಅಂದರೆ ಬೆಂಗಳೂರು ಒಳಗಡೆ ಗೋವಿಪುರಂ ಗುಟ್ಟೆಹಳ್ಳಿ ಅನ್ನೋ ಒಂದು ಹಳ್ಳಿಯಲ್ಲಿ ಈ ದೇವಸ್ಥಾನ ಇರೋದು. ಕೊನೆಗೂ ದೇವಸ್ಥಾನ ರೀಚ್ ಆದ್ವಿ. ತುಂಬ ಹಶ್ವಾಗಿತ್ತು. ನಮ್ಮ ಅಜ್ಜಿ ನಾನು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಅಮ್ಮ ಹೋಗ್ಬಿಟ್ಟು ಪೂಜೆ ಸಾಮಾನು ಇನ್ನೊಂದು ಸ್ವಲ್ಪ ಬೇಕಿತ್ತು, ಅದನ್ನು ತರೋಕೆ ಹೋಗಿದ್ರು. ಹಾಗೆ ಎಲ್ಲ ತೊಗೊಂಬಂದರು, ಹೊರಟ್ವಿ ಒಳಗಡೆ. ಇಲ್ಲಿ ಪಾದರಕ್ಷೆಗಳನ್ನ ಬಿಡೋಕ್ಕೂ ಕೂಡ ಎಲ್ಲ ವ್ಯವಸ್ಥೆ ಇರುತ್ತೆ. ಈ ದೇವಸ್ಥಾನ ಕೆಂಪೇಗೌಡರು ಬೆಂಗಳೂರು ನಗರನ ಕಟ್ಟೋಕ್ಕೂ ಮುಂಚೆನೇ ನಿರ್ಮಾಣ ಆಗಿತ್ತಂತೆ. ಇಲ್ಲಿನ ದೇವಾಲಯದ ಪುರಾಣ ಕಥೆ ಏನಂದರೆ, 1509ರಲ್ಲಿ ನಂಜಂಬ ಎಂಬುವರು ಬೆಟ್ಟದಲ್ಲಿ ಕುರಿಗಳನ್ನ ಮೇಯಿಸ್ತಾ ಇದ್ರಂತೆ. ಹಾಗೆ ಇದ್ದಕ್ಕಿದ್ದಂತೆ ಒಂದು ಹೆಣ್ಣಿನ ಧ್ವನಿ ಕೇಳಿಸುತ್ತೆ. ನಾನು ಮಹಾಕಾಳಿ, ನನಗೆ ಪೂಜೆ ಮಾಡಿ ಅಂತ ಧ್ವನಿ ಕೇಳಿಸುತ್ತೆ. ಆಗ ಗ್ರಾಮಸ್ಥರಿಗೆ ಆಕೆ ಹೋಗ್ಬಿಟ್ಟು ಎಲ್ಲ ವಿಷಯನ ತಿಳಿಸ್ತಾಳೆ. ಆಗ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಅಲ್ಲಿ ನೋಡಿದಾಗ 3 ಅಡಿ ಎತ್ತರದಷ್ಟು ಅಮ್ಮನವರ ವಿಗ್ರಹ ಮೂಡಿರೋದನ್ನ ನೋಡ್ಬಿಟ್ಟು ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅವಾಗಿಂದ ಅದಕ್ಕೆ ಬಂಡೆ ಮಹಾಕಾಳಿ ಅಂತ ಹೆಸರಿಡ್ತಾರೆ. ಹಾಗೆ ಒಳಗೆ ಹೋಗ್ತಿದ್ದಂಗೆ ಈ ಕಡೆ ಸೈಡ್, ನಮ್ಮ ರೈಟ್ ಸೈಡ್ಗೆ ಕಾಲುಗಳನ್ನ ತೊಳ್ಕೊಳ್ಳೋಕೆ ನೀರು ಬಿಡ್ತಾ ಇರುತ್ತೆ. ಇದೇ ನೋಡಿ ಬಂಡಿ ಮಹಾಕಾಳಮ್ಮ ದೇವಸ್ಥಾನ. ತುಂಬ ಫ್ರೀಯಾಗಿತ್ತು. ನಾನು ಯಾವಾಗ ಹೋದ್ರೂ ಕೂಡ ತುಂಬ ರಶ್ ಇರ್ತಿತ್ತು. ಅದರಲ್ಲೂ ಈ ಮಂಗಳವಾರದೊತ್ತು ತುಂಬಾ ರಶ್ ಇರುತ್ತೆ. ಮಂಗಳವಾರ ಶುಕ್ರವಾರದೊತ್ತು ತುಂಬ ಸ್ಪೆಷಲ್ ಪೂಜೆಗಳನ್ನ ಮಾಡ್ತಾರೆ. ಯಾಕೋ ನಮ್ಮ ಪುಣ್ಯಕ್ಕೆ ಸದ್ಯ ನಮಗೆ ಅನುಕೂಲ ಆಗೋ ಥರ ಮಕ್ಕಳನ್ನ ಇಟ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ರಶ್ ಇರಲಿಲ್ಲ, ತುಂಬ ಖುಷಿ ಆಯಿತು. ಇದು ಉತ್ಸವ ಮೂರ್ತಿಗಳು ನೋಡಿ, ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಒಳಗಡೆ ಅಲೋ ಇರಲಿಲ್ಲ, ಆದರೂ ಕೂಡ ಟ್ರೈ ಮಾಡಿದ್ದೀನಿ. ನಾವು ಒಳಗೆ ಹೋಗ್ತಾ ಇದ್ದಂಗೆ ಫಸ್ಟ್ ನಮಗೆ ಗಣೇಶನ ಮೂರ್ತಿ ಸಿಗುತ್ತೆ, ತೋರಿಸ್ತೀನಿ ರೀ. ಇದೆಲ್ಲವೂ ಕೂಡ ಉತ್ಸವ ಮೂರ್ತಿಗಳೇ. ಒಂದೊಂದು ಮೂರ್ತಿಗಳನ್ನ ನೋಡೋಕ್ಕೆ ಒಂಥರ ಒಂಥರ ಆಕರ್ಷಕವಾಗಿರುತ್ತೆ, ಭಕ್ತಿ ಉಕ್ಕಿ ಹರಿಯುತ್ತೆ, ಒಂಥರ ಪೀಸ್ಫುಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದಾದ ನಂತರ ಉತ್ಸವ ಮೂರ್ತಿ ಗರ್ಭಗುಡಿ ಪಕ್ಕದಲ್ಲೇ ನಮಗೆ ಸಾಯಿಬಾಬಾ ಮೂರ್ತಿನೂ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆದಮೇಲೆ ನಾನು ಹೇಳಿದ್ನಲ್ಲ ಮೊದಲು ಫಸ್ಟ್ ನಮಗೆ ವಿನಾಯಕ ಟೆಂಪಲ್ ಸಿಗುತ್ತೆ ಅಂತ. ಇದೆಲ್ಲ ಕಂಪ್ಲೀಟ್ ಎಲ್ಲ ದೇವಾಲಯಗಳಿರೋದು ಕೂಡ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಒಳಗಡೆನೆ. ಇಲ್ಲಿ 9 ದೇವಸ್ಥಾನಗಳಿವೆ ಒಳಗಡೆನೆ, ತೋರಿಸ್ತೀನಿ ಬನ್ನಿ ಒಂದೊಂದೇ. ಎಲ್ಲ ಚಿತ್ರನಟ, ಎಲ್ಲ ಕಲಾವಿದರು ಕೂಡ ಇಲ್ಲಿಗೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೇದಾಗಿದೆ ಅಂತಲೇ ಹೇಳ್ಬೋದು. ಇದೇ ನೋಡಿ ವಿನಾಯಕ ಟೆಂಪಲ್ಲು. ಮೊದಲು ನಾವಿಲ್ಲಿ ಪೂಜೆ ಮಾಡಿಕೊಂಡು ಇದಾದ ನಂತರ ನೋಡಿ ಎಲ್ಲ ಕಲಾವಿದರು ಕೂಡ ಇದ್ದಾರೆ. ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ವಿನಾಯಕ ಟೆಂಪಲ್ ಪಕ್ಕದಲ್ಲೇ ಒಂದು ಗುಡಿ ಇದೆ, ಅದು ನಾಡಮಾರಮ್ಮ ಅಂತ ಗುಡಿ. ಅದ್ರ ಪಕ್ಕದಲ್ಲೇ ಒಂದು ಕರಿಮಾರಮ್ಮ ಗುಡಿ ಅಂತ ಇದೆ ನೋಡಿ. ಮುಂದಕ್ಕೆ ತಡೆ ಹೊಡೆಯೋ ಜಾಗ, ಅಂದರೆ ತಡೆ ಹೊಡೆಯೋದ್ರಿಂದ ನಮಗೆ ಆಗಬೇಕಾಗಿರುವಂಥ ಕೆಲಸಗಳು ಅಡೆತಡೆಗಳು ಇದ್ದರೆ, ಏನಾದರೂ ಸಮಸ್ಯೆಗಳಿದ್ದರೆ ಅದರಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಮುಂದಕ್ಕೆ ಬಂದರೆ ಇದು ಒಂದು ಬಂಡೆಯಿಂದ ಸೃಷ್ಟಿ ಮಾಡಿರೋಂತಹ ಗಜನ ವಿಗ್ರಹ. ತುಂಬ ಅದ್ಭುತವಾಗಿದೆ ನೋಡೋಕ್ಕೆ. ನಿಮಗೂ ತೋರಿಸ್ತೇನೆ ನೋಡಿ.
ಇಲ್ಲಿನ ವಿಶೇಷ ಏನಂದರೆ, ಇಲ್ಲಿಗೆ ಬಂದ್ಬಿಟ್ಟು ಏನಾದರೂ ಬೇಡ್ಕೊಂಡು ಒಂದು ಕಾಯಿನ ಅಂಟಿಸಿದ್ರೆ ಅದಾಗುತ್ತೆ ಅಂದರೆ ಅಂಟ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಇಲ್ಲ. ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ದೇವಸ್ಥಾನದ ಒಳಗಡೆಯಿಂದನೇ ಇರುವಂಥ ದೊಡ್ಡ ಮರ. ಹಾಗೆ ಅದ್ರ ಪಕ್ಕದಲ್ಲೇ ಒಂದು ಕಾಟೇರಮ್ಮನ ದೇವಾಲಯ ಇದೆ. ಇಲ್ಲಿಗೆ ಬರೋವಂಥ ಎಲ್ಲ ಭಕ್ತರು ತಡೆ ಓಡ್ಸೋಕ್ಕೆ ಅಂತಲೇ ಬರ್ತಾರಂತೆ. ಹಾಗೆ ಇದು ಬನ್ನಿ ಮಹಾಕಾಳಮ್ಮ ದೇವಾಲಯ ನೋಡಿ ಹೇಗಿದೆ. ಒಳಗಡೆ ಪೂಜೆ ಆಗ್ತಾ ಇತ್ತು. ನಾನು ಹೇಳಿದ್ನಲ್ಲ, ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ ಅಂತ. ನಮ್ಮ ದರ್ಶನ ಕೂಡ ಬಂದಿದ್ದಾರೆ. ಇಲ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ ತುಂಬ ಚೆನ್ನಾಗಿ ವಿಶೇಷವಾದ ಪೂಜೆಗಳನ್ನ ಮಾಡ್ತಾರೆ. ನಮಗೆ ಒಳಗಡೆ ಗರ್ಭಗುಡಿಲಿ ಕೂಡ ಕ್ಯಾಮ್ರಾ ಅವಕಾಶ ಇರಲ್ಲ, ಆದರೂ ನಾನು ಪ್ರಯತ್ನ ಮಾಡ್ತೀನಿ, ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ. ನೋಡಿ, ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಏನಾದರೂ ಒಳ್ಳೆ ರೀತಿ ಮನಸ್ಸಿನಲ್ಲಿ ಅಂದ್ಕೊಂಡ್ಬಿಟ್ಟು ಇಲ್ಲಿ ಬೀಗ ಹಾಕಿದ್ರೆ ಆ ತಾಯಿ ನೆರವೇರಿಸ್ತಾಳೆ ಅಂತ ನಂಬ್ತಾರೆ. ನಮ್ಮಮ್ಮ ಅಷ್ಟರಲ್ಲಿ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ರು ಪೂಜೆಗೆ. ಇದು ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಮರ ಏನಂದರೆ, ಇದು ಸಂತಾನ ಯಾರ್ಯಾರಿಗೆ ಆಗಿರಲ್ವೋ ಅವ್ರು ಬಂದ್ಬಿಟ್ಟು ಇಲ್ಲಿ ತೊಟ್ಲು ಕಟ್ತಾರಂತೆ. ಹಿಸ್ಟ್ರಿಲೂ ಕೂಡ ಇದೆ, ಅಲ್ಲಿ ತೊಟ್ಲು ಕೊಟ್ಟಿರೋರಿಗೆ ಮಗು ಆಗಿದೆ ಅಂತ. ನಾವು ನೆಕ್ಸ್ಟು ಗರ್ಭಗುಡಿ ಒಳಗೆ ಹೋಗ್ತಾ ಇದ್ದೀವಿ, ಬನ್ನಿ. ಇಲ್ಲೆಲ್ಲನೂ ಕ್ಯೂ ನಿಂತಿರುತ್ತೆ ಯಾವಾಗಲೂ ನೋಡಿದ್ರು. ನಾನು ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದ್ರಲ್ಲಿ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಫ್ರೀಯಾಗಿ ಹೋಗ್ತಾ ಇರೋದು. ಏನೋ ಗೊತ್ತಿಲ್ಲ, ತಾಯಿನೇ ಮಗು ಕರ್ಕೊಂಬರ್ತಾ ಇದ್ದಾರೆ ಅಂತ ಏನಾದರೂ ಕರುಣೆ ತೋರಿಸಿರ್ಬೋದು. ಬನ್ನಿ, ಗರ್ಭಗುಡಿ ಒಳಗಡೆ ಹೋಗೋಣ. ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಆದರೂ ಹೆಂಗೆಂಗೋ ಮಾಡ್ಕೊಂಡು ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ ಎಲ್ಲ ಹೇಗಿದೆ ಅಂತ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಮಂಗಳವಾರ ಶುಕ್ರವಾರ ದೇವಸ್ಥಾನಕ್ಕೆ ಬಂದರೆ ತಾಯಿಯ ಪಾದ ಸ್ಪರ್ಶ ಮಾಡ್ಬೋದು. ನೋಡ್ತಿದ್ದಂಗೆ ತುಂಬ ಭಕ್ತರು ಬರೋಕ್ಕೆ ಸ್ಟಾರ್ಟ್ ಆದರು. ಇದೇ ನೋಡಿ ಗರ್ಭಗುಡಿ ಒಳಗಡೆ ತುಂಬ ಜನ ಬರ್ತಾರೆ. ಇಲ್ಲಿ ಕೋಟ್ಯಾಂತರ ಜನ ಬರ್ತಾರೆ. ಸೇಮ್ ತಿರುಪತಿಲಿ ಎಷ್ಟು ಭಕ್ತಾದಿಗಳನ್ನ ನಾವು ನೋಡ್ತೀವೋ ಅಷ್ಟೇ ಇರುತ್ತೆ ಇಲ್ಲೂ ಕೂಡ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಹಲವಾರು ಕಲಾವಿದರೆಲ್ಲ ಬಂದಿರ್ತಾರೆ. ಇದೇ ನೋಡಿ ಗರ್ಭಗುಡಿ. ಇಲ್ಲೇ 3 ಅಡಿ ಎತ್ತರದಷ್ಟು ವಿಗ್ರಹ ಮೂಡಿರೋದು ನಾನು ತೋರಿಸ್ತಿದ್ದೀನಲ್ಲ ಇಲ್ಲೇ. ಹಾಗೆ ಈ ಪಾದ ಸ್ಪರ್ಶ ಮಾಡುವಾಗ ತಾಯಿಗೆ ನೀರಿನ ಅಭಿಷೇಕ ಮಾಡ್ತಾರೆ. ಆ ನೀರು ನಮ್ಮ ತಲೆಗೆ ಬಿದ್ದಾಗ ನಮ್ಮ ಮೇಲೆ ಇರೋ ಎಲ್ಲ ಕೆಟ್ಟ ದೃಷ್ಟಿ ನಿವಾರಣೆ ಆಗುತ್ತಂತೆ. ಒಂಥರ ಕೆಟ್ಟ ಪರಿಣಾಮಗಳು ಇಲ್ಲಿಗೆ ಮುಕ್ತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಮಿಸ್ ಮಾಡದೆ ಹೋದರೆ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ನೀರು ಹಾಕಿಸ್ಕೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇದೇ ನೋಡಿ 3 ಅಡಿ ಎತ್ತರದಷ್ಟು ವಿಗ್ರಹ ರೂಪಣೆ ಆಗಿರುವಂಥದ್ದು. ತುಂಬ ಅಲಂಕಾರ ಮಾಡ್ತಾರೆ. ಮೊದಲು ದರ್ಶನ ಕೊಡ್ತಾರೆ, ಅದಾದ ನಂತರ 9 ಥರದ ಅಭಿಷೇಕ ಮಾಡಿದ ಆದಮೇಲೆ ನಮಗೆ ನೀರು ಹಾಕಿಸ್ತಾರೆ. ಆ ತಾಯಿಗೆ ನೀರಿನ ಅಭಿಷೇಕ ಮಾಡ್ಬೇಕಾದ್ರೆ ನಮ್ಮನ್ನ ಒಳಗಡೆ ಬಿಡ್ತಾರೆ. ಆಗ ನಾವು ಆ ತಾಯಿ ಪಾದನ ಸ್ಪರ್ಶ ಮಾಡ್ಬೋದು.
ನೋಡಿ, ಆ ಮಹಾತಾಯಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ತುಂಬ ಪವರ್ಫುಲ್ ತಾಯಿ ಅಂತಲೇ ಹೇಳ್ಬೋದು. ನಿಮ್ಮ ಮನಸ್ಸಿನಲ್ಲಿ ಏನೇ ಬೇಡ್ಕೊಂಡ್ರೂ ಕೂಡ ನೆರವೇರಿಸ್ತಾಳೆ. ಆದರೆ ಒಳ್ಳೆ ರೀತಿಲಿ ಬೇಡ್ಕೊಂಡ್ರೆ ಮಾತ್ರ ಕೈ ಬಿಡೋದೇ ಇಲ್ಲ. ಈಗ ಅಮ್ಮ ತಂದಿದ್ದೆಲ್ಲ ಪೂಜೆ ಸಾಮಾನ ಕೊಡ್ತಾಯಿದ್ರು. ಇದೆಲ್ಲ ಆದಮೇಲೆ ನಮಗೆ ನೀರು ಹಾಕೋದು. ನಾನು ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ಕಂಪ್ಲೀಟಾಗಿ ನೋಡಿ, ಆ ತಾಯಿ ದರ್ಶನ ಮಾಡ್ತಾ ಇದ್ದೀರಾ ನೀವು. ಅಲ್ಲಿಂದನೇ ಕೈ ಮುಕ್ಕೊಂಡು ಬೇಡ್ಕೊಳ್ಳಿ, ಆ ತಾಯಿ ಒಳ್ಳೇದು ಮಾಡೇ ಮಾಡ್ತಾಳೆ. ಆ ತಾಯಿ ದರ್ಶನ ಆದಮೇಲೆ ಮತ್ತೆ ಒಂದು ಸತಿ ಕ್ಯೂ ಅಲ್ಲಿ ನಿಲ್ಲಬೇಕಾಗುತ್ತೆ. ಯಾಕಂದರೆ ಆ ತಾಯಿಗೆ ಈಗ 9 ಥರದ ಅಭಿಷೇಕ ಮಾಡ್ತಾ ಇರ್ತಾರೆ. ಅದಾದ ನಂತರ ನಮಗೆ ನೀರು ಹಾಕಿಸೋದು. ನೀರಿನ ಅಭಿಷೇಕ ಮಾಡಬೇಕಾದ್ರೆ ನಮ್ಮನ್ನು ಒಳಗಡೆ ಬಿಡ್ತಾರೆ. ಆಗ ನಮಗೆ ಆ ತಾಯಿ ಪಾದ ಸ್ಪರ್ಶ ಮಾಡೋಕ್ಕೆ ಅವಕಾಶ ಸಿಗೋದು. ನೋಡಿ, ಇಲ್ಲಿ ಅಲಂಕಾರ ನಡೀತಾ ಇದೆ. ಇದೆಲ್ಲ ಕಂಪ್ಲೀಟ್ ಬೆಳ್ಳಿ ದೀಪಗಳು. ತುಂಬ ಚೆನ್ನಾಗಿದ್ವು ನೋಡೋಕ್ಕೆ, ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನನ್ನ ಮಗ ತುಂಬ ಅಳ್ತಾ ಇದ್ದ. ಅದೇ ಕ್ಯೂ ಅಲ್ಲಿ ನಿಂತಿದ್ವಿ ಅಂತ ಹೇಳಿದ್ವಲ್ಲ, ಆವಾಗ ತುಂಬಾ ಅಳ್ತಾ ಇದ್ದ. ಅದಾದಮೇಲೆ ಮತ್ತೆ ಒಳಗಡೆ ಹೋಗಿ ನೀರೆಲ್ಲ ಹಾಕಿಸ್ಕೊಂಡಾದಮೇಲೆ ಪ್ರಸಾದ ತೊಗೊಳೋಕೆ ಅಂತ ಬಂದ್ವಿ ಹೊರಗಡೆ. ಅಮ್ಮ ಅಲ್ಲಿ ಪ್ರಸಾದ ತೊಗೊಳ್ತಾ ಇದ್ರು, ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ತುಂಬ ಜನ ಬಂದಿದ್ದರು, ತೋರಿಸ್ತೀನಿ ನೋಡಿ. ನಾವು ಬರ್ಬೇಕಾದ್ರೆ ಎಷ್ಟು ಜನ ಇದ್ದರು, ಆದರೆ ಇವಾಗ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ. ಅದಾದಮೇಲೆ ನಾನು ಅಲ್ಲಿ ಅಮ್ಮನವ್ರಿಗೆ ಉಡ್ಸಿರೋ ಅಂತಹ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದ್ವು ಸೀರೆಗಳು ಎಲ್ಲ. 1500, 500 ಆ ಲೆಕ್ಕದಲ್ಲಿದ್ವು. ತುಂಬ ನೋಡೋಕೆ ಎಷ್ಟು ಚೆನ್ನಾಗಿದ್ವು ಅಂತ ಅಂದರೆ, ಅಮ್ಮನವ್ರ ಸೀರೆ ಅಲ್ವಾ, ಚೆನ್ನಾಗಿದ್ದೇ ಇರುತ್ತೆ. ನಾವು ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಯಾರೂ ಬಂದಿರಲಿಲ್ಲ, ಆದರೆ ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಷ್ಟು ಕ್ಯೂ ಇರುತ್ತೆ ಅಂದರೆ ಹೊರಗಡೆ ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದ ಇಟ್ಬಿಟ್ಟು ಒಳಗಡೆ ಎಲ್ಲ ಕ್ಯೂ ನಿಂತಿರ್ತಾರೆ. ಆಲ್ಮೋಸ್ಟ್ ತುಂಬ ಜನ ಬಂದಿರ್ತಾರೆ. ಈ ಮಂಗಳವಾರ, ಶುಕ್ರವಾರ ಹಾಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಟೈಮಲ್ಲಂತೂ ಹೇಳೋಕ್ಕೆ ಹೋಗಬೇಡಿ, ಸಖತ್ತು ಜನ ಇರ್ತಾರೆ. ಹಾಗೆ ಪ್ರಸಾದ ಕೊಡ್ತಾಯಿದ್ರು. ಅಪ್ಪ ಚೀಕುಗೆ ಪ್ರಸಾದ ತಿನ್ನಿಸ್ತಾ ಇದ್ರು. ಫುಲ್ಲು ಸುಸ್ತಾಗ್ಬಿಟ್ಟಿದ್ರು ನಮ್ಮ ಅಜ್ಜಿ. ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಹೊರಗಡೆ ಬಂದ್ವಿ. ಇಲ್ಲೇ ನೋಡಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಟೈಮಲ್ಲಿ ಇಲ್ಲಿ ಊಟ ಹಾಕಿಸ್ತಾರೆ, ಪ್ರಸಾದ ಹಾಕಿಸ್ತಾರೆ. ಮದುವೆ ಊಟ ಥರ ಇರುತ್ತೆ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ತುಂಬ ಡಿಸಿಪ್ಲಿನ್ ಅಂತಲೇ ಹೇಳ್ಬೋದು ದೇವಸ್ಥಾನ. ಹೊರಗಡೆ ಆಗಲಿ ಒಳಗಡೆ ಆಗಲಿ ಅಷ್ಟು ಕ್ಲೀನಾಗಿ ಇಟ್ಟಿರ್ತಾರೆ. ಹಾಗೆ ಇಲ್ಲಿ ಭಕ್ತರು ಬಂದ್ಬಿಟ್ಟು ಇಲ್ಲೊಂದು ಕಲ್ಲಿಂದು ಮೂರ್ತಿ ಇದೆ, ಅದಕ್ಕೆ ಕೈ ಇಟ್ಕೊಂಡ್ಬಿಟ್ಟು ಮನಸ್ಸಿನಲ್ಲಿ ಬೇಡ್ಕೊಂಡ್ರೆ ಅದು ಕೈ ಮೂವ್ ಆಗುತ್ತಂತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ, ತುಂಬಾ ಆಶ್ಚರ್ಯ ಅನಿಸುತ್ತೆ. ದೇವಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇದು ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಮಿಸ್ ಮಾಡದೆ ಹೋಗಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching.